ಕೊಡಿ ಮಂಗಳಾರತಿ ಕೊಡಿ ತಮ್ಮಪ್ಪ.
ಹಿಂದ್ಗಡೆ ನಿಂತ್ಕೊಂಡ್ರೆಲ್ಲ ಬರೋದೇನ? ಎಲ್ಲಿ ಸರ್? ಹಿಂದ್ಗಡೆ ನಿಂತ್ಕೊಂಡ್ರೆ ಎಲ್ಲ
ಮೆಂಬರ್ ಎಲ್ಲ ಅವರಲ್ಲಪ್ಪ. ಅದು ಹೇಳಿದ್ರು ನಮ್ಮ ಪಾಶ ಇಲ್ಲೇ ಇದ್ದಾರೆ, ಕ್ಯಾನ್ಸಲ್ ಮಾಡ್ಸಕ್ ಕೊಟ್ಟವ್ರೆ.
ಎತ್ಕೊಳ್ಳಿ ಎತ್ಕೊಳ್ಳಿ.
ಇಲ್ಲೇ ಇಲ್ಲೇ.
ಗುದ್ಲಿ ಗುದ್ಲಿ ಕೊಡಿ, ಗುದ್ಲಿ ಕೊಡಿ, ಗುದ್ಲಿ ಕೊಡಿ, ಗುದ್ಲಿ ಕೊಡಿ.
ಕೊಟ್ಬಿಡಿ ಮಂಗಳಾರತಿ ಕೊಟ್ಬಿಡಿ.
ಏ ಇರಿ ಇರಿ ಒಂದು ನಿಮಿಷ ಹೊಗೆ ನೀವು ಹತ್ತಿ
ಇರಿ ಸರ್, ಒಂದು ನಿಮಿಷ ಸರ್. Okay sir.
ಆಯ್ತಾ?
ಇರಿ ಇರಿ ಒಂದು ನಿಮಿಷ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಅಗತ್ಗೊಂಡನಹಳ್ಳಿ ಗ್ರಾಮದಲ್ಲಿ SCP ರಸ್ತೆಯ ಗುದ್ಲಿ ಪೂಜೆನ ಮಾಡಿದ್ದೀವಿ. ಇವತ್ತು 25 ಲಕ್ಷದ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ, 41 ಲಕ್ಷ ಕಾಮಗಾರಿನ ಶುರು ಮಾಡಿದ್ದೀವಿ. ಆ್ಯಕ್ಚುಲಿ 25 ಹಾಕಿದ್ವಿ, ಅಡಿಷ್ನಲ್ 16 ಹಾಕಿ ಒಂದು ಗ್ರಾಮದ ರಸ್ತೆನ ಅಭಿವೃದ್ಧಿ ಮಾಡಲಿಕ್ಕೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಇವತ್ತು ಹೆಚ್ಚಿನ ರೀತಿಯಲ್ಲಿ ಅನುದಾನಗಳು ನಮ್ಮ ಗುಂಡ್ಲುಪೇಟೆಗೆ ಬಂದಿದೆ, ಅದರಲ್ಲಿ ಯಾವುದೇ ಥರದ ಅನುಮಾನಗಳಿಲ್ಲ. ನಾವು ಇರೋದನ್ನ ಹೇಳ್ಬೇಕು, ಇಲ್ದಿರೋದನ್ನ ಹೇಳೋಕ್ಕಾಗಲ್ಲ. ಇವತ್ತು 85 ಕೋಟಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಬಂದಿದೆ. ಫಸ್ಟು 2023-24 25 ಕೋಟಿ, 24-25 10 ಕೋಟಿ. ಅದು ಇದು ನಮಗೆ ಏನು ರೈನ್ ರಿಲೀಫ್ ಫಂಡ್ ಅಂತ, ಫ್ಲಡ್ ರಿಲೀಫ್ ಫಂಡ್ ಅಂತ 10 ಕೋಟಿ. ಈಗ 50 ಕೋಟಿ ಅಪ್ರೂವ್ ಆಗಿದೆ. ಈಗ 50 ಕೋಟಿ ಅಪ್ರೂವ್ ಆಗಿ DC ಅವರ ಅಧಿಕಾರ DC ಅವರ ಹತ್ರ ಇದೆ, DC ಅವರಿಗೆ ವಹಿಸಿದ್ದಾರೆ. ಆ ಮುಖಾಂತರ DC ಅವರಿಗೆ ಅಪ್ರೂವ್ ಮಾಡಿದ್ದಾರೆ. ಅದು ಎಸ್ಟಿಮೇಟ್ ಆದ ತಕ್ಷಣ ಅದರ ಕಾಮಗಾರಿಗಳು ನಾನು ಬೆಳಗಾಂ ಅಧಿವೇಶನ ಮುಗಿಸ್ಕೊಂಡ್ಬಂದ್ಮೇಲಿಂದ ಶುರು ಮಾಡ್ತೀವಿ. ಅದರಲ್ಲಿ 50 ಕೋಟಿಲಿ 19.25 ಕೋಟಿ KRDLಗೆ ರಸ್ತೆಗಳಿಗೆ ಹಾಕಿದ್ದೀವಿ, CC ರೋಡ್ಗೆ 6 ಕೋಟಿ ಸಮುದಾಯ ಭವನಗಳಿಗೆ ಹಾಕಿದ್ದೀವಿ, 4 ಕೋಟಿ 80 ಲಕ್ಷ ದೇವಸ್ಥಾನಗಳಿಗೆ ಹಾಕಿದ್ದೀವಿ, 2 ಕೋಟಿ ಮಠಗಳಿಗೆ ಹಾಕಿದ್ದೀವಿ. ಜೊತೆಗೆ ಪುರಸಭೆಗೆ 5 ಕೋಟಿ ಕೊಟ್ಟಿದ್ದೀವಿ. ಪುರಸಭೆಯಲ್ಲೂ ಪ್ರಮುಖವಾದ ರಸ್ತೆಗಳು ಡೆವಲಪ್ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಈಗಾಗಲೇ ಕೆಲವು ಗ್ರಾಮಗಳಲ್ಲಿ ಬೇಡಿಕೆ ಇದೆ. ಈಗ ಹಸ್ಗುಲಿ ಇದೆ, ಆಮೇಲೆ ನಮ್ಮ ಬೋಗೈನುಂಡಿ ಇದೆ. ಕೆಲವು ಗ್ರಾಮಗಳಲ್ಲಿ ಮುಂಚೆ ಹಾಕಿದ್ರಿಂದ ಈ ಸಲ ನಾವು ಹಾಕಕ್ಕಾಗಿಲ್ಲ. ಯಾಕಂದರೆ ಎಲ್ಲ 180 ಹಳ್ಳಿನೂ ಕವರ್ ಮಾಡಬೇಕಾಗಿರೋ ಸಮಸ್ಯೆ ಇದ್ದಿದ್ದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ವಿಶ್ವಾಸ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಗುಂಡ್ಲುಪೇಟೆ ಕ್ಷೇತ್ರದ ಬಗ್ಗೆ ವಿಶೇಷವಾದ ಕಾಳಜಿ ಇಟ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಕೊಡ್ತಾರೆ ಅನ್ನೋ ವಿಶ್ವಾಸ ಇದೆ. ಸೊ ಮುಂದಿನ ದಿನಗಳಲ್ಲಿ ಮುಂದುವರೆದ ಕಾಮಗಾರಿಗಳಿಗೆ ಹಸ್ಗುಲಿ ಇರ್ಬೋದು, ಬೋಗೈನುಂಡಿ ಇರ್ಬೋದು, ರಂಗುಪುರ ಇರ್ಬೋದು, ಕಮರಳ್ಳಿ ಇರ್ಬೋದು, ಕಾರಳ್ಳಿ ಇರ್ಬೋದು, ಇಲ್ಲಿ ಅಗತ್ಕೊಂಡಳ್ಳಿ 2 ಸಲ ಹಾಕ್ಬಿಟ್ಟಿದ್ವಿ.
ಹೌದು ಸರ್, 1.5 ಕೋಟಿ ಆಗಿದೆ ಸರ್.
ಹೌದು, ಹಾಗಾಗಿ ಆಮೇಲೆ ಕಬ್ಬಳ್ಳಿ ಇರ್ಬೋದು, ಅಕ್ಲಪುರಕ್ಕೆ ಈಗ 40 ಲಕ್ಷ ಹಾಕಿದ್ದೀವಿ 50 ಕೋಟಿಲಿ.
ಹಾಕಿ ಬ್ಯಾಲೆನ್ಸ್ ಇಲ್ಲ ಸರ್.
ಸೊ ಹಂಗಾಗಿ ಮುಂದುವರೆದ ಕಾಮಗಾರಿಗಳನ್ನ ಖಂಡಿತವಾಗ್ಲೂ ಮಾಡ್ತೀವಿ. ಅದರಲ್ಲಿ ಯಾವುದೇ ಥರದ ಒತ್ತಡಗಳಿದೆ, ಹಸ್ಕುಲಿಯಲ್ಲಿ ಒತ್ತಡಗಳಿದೆ, ಎಲ್ಲ ಊರಲ್ಲೂ ಗ್ರಾಮಗಳಲ್ಲಿ ಒತ್ತಡ ಇದೆ. ಮಾಡೋ ಕೆಲಸ 100% ಮಾಡ್ತೀವಿ. ಅದ್ರ ಜೊತೆಗೆ ವಿಶೇಷವಾಗಿ 475 ಕೋಟಿ ಏನು 110 ಕೆರೆ ಕಟ್ಟೆಗಳು ತುಂಬಿಸೋದು ಅನುಮೋದನೆ ಆಗಿತ್ತು, ಟೆಂಡರ್ ಆಗಿತ್ತು. ಈಗ ಬೋರ್ಡ್ ಮೀಟಿಂಗೆಲ್ಲ ಅಪ್ರೂವ್ ಆಗಿದೆ. ಅದು ಸ್ಟಾರ್ ಚಂದ್ರನವ್ರಿಗೆ ಇದಾಗಿದೆ, ಟೆಂಡರ್ ಆಗಿದೆ. ಅತಿ ಶೀಘ್ರದಲ್ಲೇ ಜನವರಿ 2ನೇ ವಾರದಲ್ಲಿ ಸಂಕ್ರಾಂತಿ ಹಬ್ಬ ಆದ ನಂತರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಗುದ್ಲಿ ಪೂಜೆ ಮಾಡಿಸಿ ಆ ಕಾಮಗಾರಿಗಳು ಚಾಲನೆ ಕೊಡ್ತೀವಿ. ನನ್ನ ಈ ಅವಧಿ ಇದೆ 2.5 ವರ್ಷ, ಇನ್ನು ಆ 2.5 ವರ್ಷದಲ್ಲಿ ಅವಧಿಯಲ್ಲಿ ಅದು 80% ಕಾಮಗಾರಿ ಮುಗಿಬೇಕು ಅಂತ ಈಗಾಗಲೇ ನಾವು ಅದಕ್ಕೆ
ಮಾಸ್ವಾಮಿ MLA ಅವರು ಅಲ್ಲಿಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಬೇಕು. ಅಂಬೇಡ್ಕರ್ ಸ್ಟ್ಯಾಚ್ಯೂ.
ಆ ಒಂದು 2 ವರ್ಷ ಅವಧಿಯಲ್ಲಿ ಒಂದು 70ರಿಂದ 80% ಕೆಲಸ ಅದು ನೀರಾವರಿದು ಮುಗಿಬೇಕು ಅಂತಲೇ ಈಗಾಗಲೇ ಚರ್ಚೆ ಮಾಡಿದ್ವಿ. ಅದಕ್ಕೆ ಸಕಾರಾತ್ಮಕವಾಗಿ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಸೊ ಹಂಗಾಗಿ ಖಂಡಿತವಾಗ್ಲೂ ಆ ಕೆಲಸನೂ ಮಾಡ್ತೀವಿ. ಅದ್ರ ಜೊತೆಗೆ ವಿರೋಧ ಪಕ್ಷದ ಟೀಕೆಗಳಿಗೆ ನಾವು ಯಾವುದೇ ಥರದ ಹೆದರ್ಕೊಳ್ಳೋದಿಲ್ಲ, ಉತ್ತರನೂ ಕೊಡಲ್ಲ. ಅಲ್ಲಿ ಮಾತಾಡಿರೋರೆಲ್ಲ ನಾನು ನೋಡಿದ್ದೀವಿ ವಿಡಿಯೋಗಳಲ್ಲಿ, ಅವ್ರು ಏನು ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರೇ ಉತ್ತರ ಕೊಡಬೇಕು. ನನಗೆ ನಾನು ಅವ್ರನ್ನ ಈ ಮುಖಾಂತರ ಕೇಳೋದು, 900 ಕೋಟಿ ಎಲ್ಲಿದೆ, 900 ಕೋಟಿ ಕಾಮಗಾರಿಗಳೇನಾಗಿದೆ ಗುಂಡ್ಲುಪೇಟೆಯಲ್ಲಿ ಹೇಳಿ. ನಾವು ಅದ್ರ ಬಗ್ಗೆ ಅವರು ಕೊಟ್ಟರೆ ಅದ್ರ ಬಗ್ಗೆ ನಾನಂತೂ ಸುಳ್ಳು ಹೇಳೋ ವಿಚಾರ ಇಲ್ಲ. ನಾನು ಹೇಳ್ತಿದ್ದೀನಿ 85 ಕೋಟಿ ಅದು, SSDP 20 ಕೋಟಿ, PWD 25 ಕೋಟಿ, ಜೊತೆಗೆ ಹತ್ತಿ ಮಾರ್ಕೆಟು, ಅಂಬೇಡ್ಕರ್ ಶಾಲೆ, ಮೊರಾರ್ಜಿ ದೇಸಾಯಿ ಶಾಲೆ, ಕೋಲ್ಡ್ ಸ್ಟೋರೇಜು, KEB substation, ಇಷ್ಟು ನನ್ನ ಕಾಮಗಾರಿಗಳು 2.25 ವರ್ಷದಲ್ಲಿ. ಜಯರಾಜ ಕ್ರೀಡಾಂಗಣದ ಕಾಂಪೌಂಡು, ಅಂಬೇಡ್ಕರ್ ಭವನದ ಅಭಿವೃದ್ಧಿಗೆ 1 ಕೋಟಿ, ವಾಲ್ಮೀಕಿ ಸಮುದಾಯ ಭವನಕ್ಕೆ 1 ಕೋಟಿ, ಕನಕ ಭವನಕ್ಕೆ 75 ಲಕ್ಷ. ಜೊತೆಗೆ ಈಗ ಗ್ರಾಮೀಣ ಪ್ರದೇಶಗಳಲ್ಲಿ SCP ಗ್ರಾಂಟಲ್ಲಿ ರೋಡ್ಗಳು TSP 2.5 ವರ್ಷದಲ್ಲಿ ಜೈನ್ ಕುರ್ಬಾಗ್ ಬಂದಿದೆ. ಇನ್ನು ಈ ವರ್ಷ ನಮಗೆ ಎಕ್ಸ್ಪೆಕ್ಟೆಡ್ ಮಾಡಿದ್ದೀವಿ ಒಂದು 5 ಕೋಟಿ, ಅದರಲ್ಲಿ 2 ಕೋಟಿ ಸಮುದಾಯ ಭವನಗಳಿಗೆ, 3 ಕೋಟಿ ರಸ್ತೆಗಳಿಗೆ ಕೊಡ್ತಾರೆ ಅಂತ ಈಗಾಗಲೇ ಅದು ಅಪ್ರೂವ್ ಆಗಿದೆ. ಸೊ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಶುರು ಮಾಡ್ತೀವಿ. ಸುಳ್ಳು ಹೇಳೋ ಪ್ರಮೇಯ ನನಗಿಲ್ಲ.
ಇಲ್ಲ. ಇಲ್ಲ ಇಲ್ಲ.
ಸುಳ್ಳು ಹೇಳಿ ನನ್ನ ಹೆಸರು ಮಾಡಬೇಕಾಗಿಲ್ಲ.
ಹೇಳ್ಕೊಳ್ಳಿ ಅವರು.
ನಾನು ಯಾವುದೇ ಕಾರಣಕ್ಕೂ ನನ್ನ ಕೈಲಾಗಿದ್ದನ್ನೇ ಮಾಡಿದ್ದೀನಿ ಅಂತ ಹೇಳ್ತೀನಿ ಹೊರತು ನಾನು ಹಿಂದೆ ತಂದಿದ್ದ ಗ್ರ್ಯಾಂಟ್ಗಳ ಬಗ್ಗೆನೂ ಮಾತಾಡಲ್ಲ. ಮುಂದೆ ತಂದು ಮಾಡಿದೆ ನಮ್ಮ ಕ್ಷೇತ್ರದ ಜನ ನನಗೆ ಆಯ್ಕೆ ಮಾಡಿದ್ದಾರೆ, ಅದ್ರ ಪ್ರಕಾರ ಕೆಲಸ ಮಾಡ್ತೀನಿ. ಸೊ ಹಂಗಾಗಿ ವಿರೋಧ ಪಕ್ಷದವರು ಏನೇ ಮಾತಾಡಿದ್ರು ಅದಕ್ಕೆ ನಾನು ಉತ್ತರ ಕೊಡಲ್ಲ.
ಸಾಹೇಬ್ರು.
ರೋಡ್ಗೆ ಹಾಕ್ಬಿಡಿ.